ಅತ್ತೆ ಊಟ ಮಾಡಿದ್ರಾ? ಹ್ಞೂ ಕಣವ ಮಾಡ್ದೆ ಅತ್ತೆ. ಇವತ್ತು ನನ್ನ ಬರ್ತಡೇ ಅತ್ತೆ, ಆಶೀರ್ವಾದ ಮಾಡಿ. ಅಂತಾನೆ ನಿನ್ ಬರ್ತಡೇ ಅಂತ ಹೇಳಿದೆ ಅಲ್ವಾ, ಹುಟ್ಟದಬ್ಬ ಶುಭಾಶಯ. <laughs> Thanks ಅತ್ತೆ, ಆಶೀರ್ವಾದ ಮಾಡಿ ಅತ್ತೆ. ಒಳ್ಳೇದಾಗ್ಲಿ ಕಣವ, ನೂರ್ ಕಾಲ ಸುಖವಾಗಿ ದೀರ್ಘ ಸುಮಂಗಲಿಯಾಗಿ ಬಾಳು, ಒಳ್ಳೇದಾಗ್ಲಿ. ತಗವ ಕಾಸ ಅತ್ತೆ. ನನ್ಗೆ ಕತೆ ಏಕ್ವಾ ಸಾವಿರ ರೂಪಾಯಿ ಅದೇನಾರು ತಕೋ, ಬಳೆ ಗಿಳೆ ಅಂದ್ರೆ ಒಂದು ಸೀರೆನ ತಕೊಬಿಡು. ಅಯ್ಯೋ ಬೇಡ ಅತ್ತೆ. ಏಕೋ ಆರಾಣಿ ಉಡ್ತಾ ಬಾ ಅಂತಿದಿ, ತಗೋ ಮಡಿಕೋ. ಅಯ್ಯೋ ಅತ್ತೆ, ನಾನು ಎಳೆ ಮಗವ ಕಾಸು ಕೊಡಕ್ಕೆ? ಏ, ಎಳೆ ಮಕ್ಳಾದ್ರೆ ಕೊಡ್ಬೇಕಾಕ್ವಾ. ಎಲ್ಲರೂ ಹೊರಗಡೆ ಹೋಯ್ತಿದ್ದೀರಾ? ಹ್ಞೂ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ. ಎಲ್ಲ ಹನುಮಂತ ಇನ್ನೂ ಬಂದೇ ಇಲ್ಲ, ಬತ್ತಾನೆ ರೆಡಿಯಾಗಿರು ಹೋಗದ ಅಂದ. ಹ್ಞೂ ಸರಿ, ಒಳ್ಳೇದಾಗ್ಲಿ. ಕ್ವಾ ಮಡಿಕೋ, ಎತ್ಕರ್ ಬೇಕಾಯ್ತದೆ, ಏನಾರು ತಕೋ. ತಬ್ಬ ದಿನ ಪ್ರೀತಿಯಿಂದ ಕೊಡ್ತಾನೆ ಕೋವ, ಬೇಡ ಅನ್ಬಾರ್ದು. ಹ್ಞೂ ಸರಿ ಅತ್ತೆ, thanks ಅತ್ತೆ. ಹ್ಞೂ thank. ಅನ್ನ ಸಾರು ಆಮೇಲೆ ಇವತ್ತು ಬರ್ತಡೆ ಅಂದ್ಬಿಟ್ಟು ನಾನೇ ಜಾಮೂನ್ ಮಾಡೀನಿ. ಆಕ ಊಟ ಮಾಡಿ ಅತ್ತೆ, ಆ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ಇಲ್ಲ ಬನ್ನಿ ನೀವು ಹೋಗದ, ಮೂರಾಳು ಹೋಗದ ಬತ್ತೆ. ಹ್ಞೂ ಬೇಡ ಕಣವ, ಇನ್ನೊಂದಿನ ಬರ್ತೀನಿ, ನೀವಿಬ್ರು ಹೋಗಿದ್ದು ಬನ್ನಿ. ಏ ಬನ್ನಿ, ಏನಾಯ್ಕಿಲ್ಲ, ಬೈಕಲ್ಲಿ ಮೂರು ಜನ ಹೋಗ್ಬೋದು, ಬನ್ನಿ ಅತ್ತೆ. ಏ ಹೋಗ್ ರಾಣಿ, ಹೋಗಿದ್ ಬರೋಗಿ ಇಬ್ರುವೆ. ಹ್ಞೂ ಸರಿ, ಊಟ ಕೊಟ್ಬಿಟ್ಟು ಹೋಗೋಣ. ಬೇಡ ಬೇಡ, ನಾನು ಇಕ್ಕ ಉಣ್ತೀನಿ, ನೀವು ಹೋಗಿದ್ದು ಬನ್ನಿ ಹುಷಾರಾಗಿ. ಆ, ನಿಧಾನಕ್ಕೆ ಬನ್ನಿ ಸುತ್ತಾಡ್ಕೊಂಡು. ಅವತ್ತು ಪಾಪ ಎಲ್ಲೂ ಹೋಗ್ಲಿಲ್ಲ, ನನ್ನ ಆಸ್ಪತ್ರೆ ಕರ್ಕೊಂಡು ಹೋದ. ಹ್ಞೂ ಸರಿ ಅತ್ತೆ ಆಯ್ತು. ಅಕ್ಕ ಕೆಲ್ಸಕ್ಕೆ ಹೋಗ್ಬೇಡಿ ಅಂದ್ರು ಹೋದ್ರಲ್ಲ, ಹೋಗ್ಲಿ ಬಿಡು. ಪಿಂಕಿ ಅಂಗನವಾಡಿಗೆ ಹೋದ್ಲ, ಅವಳನ್ನಾರು ಕರ್ಕೋಗ್ಬೋದಿತ್ತು ದೇವಸ್ಥಾನಕ್ಕೆ. ಏ ಬೇಡ ಹೋಗವ ಎಲ್ಲ ಯಾಕೆ, ನೀವು ಗಂಡ ಹೆಂಡತಿ ಹೋಗಿದ್ ಬರೋಗಿ, ನನ್ನ ಮಗ ಬೇಕಾದ್ರೆ ಕರ್ಕೊ ಬರ್ತೀನಿ. ಸರಿ ಅತ್ತೆ ಆಯ್ತು. ಸರ್ ಬರೋದು ಲೇಟ್ ಆದದೇನೋ, ನೋಡ್ತೀವಿ, ಆದಷ್ಟು ಬೇಗ ಬರ್ತೀವಿ. ಬನ್ನಿ ಬನ್ನಿ ನಿಧಾನಕ್ಕೆ, ಏನಿಲ್ಲ, ಚೆನ್ನಾಗಿ ಸುತ್ತಾಡ್ಕೊ ಬನ್ನಿ. ಆ, ಸಂಜೆ ಅಡ್ಗೆ ಗಿಡ್ಗೆ ನಾನೇ ಮಾಡ್ತೀನಿ. ಪರವಾಗಿಲ್ಲ ಅತ್ತೆ, ಬೇಗನೆ ಬಂದು ಚಿಕನ್ ತಂದು ಕೊಡ್ತೀನಿ ಅಂದಾನೆ, ಆ, ನಾನೇ ಅಡ್ಗೆ ಮಾಡ್ತೀನಿ. ಬರ್ತಡೆ ಅಲ್ವಾ, ಅದಕ್ಕೆ ಬಿರಿಯಾನಿ ಮಾಡು, ಎಲ್ಲರೂ ಒಟ್ಟಿಗೆ ಊಟ ಮಾಡೋದ ಅಂದ. ಹ್ಞೂ ಸರಿ ಸರಿ ಅವ ಆಯ್ತು, ಹೋಗಿದ್ ಬನ್ನಿ. ಫೋನ್ ಮಾಡಿ, ಇನ್ನೂ ಅಂಗಡಿಲೇ ಇದ್ದಾನ? ನೀನು ಇನ್ನೂ ರೆಡಿ ಆಗಿಲ್ಲ, ಎಷ್ಟೊತ್ತಿಗೆ ಹೋಗೋದು? ನಂತೆ ಹೋಗ್ಬೇಕು ತಾನೇ? ಹ್ಞೂ ಈಗ ರೆಡಿ ಆಯ್ತೀನತ್ತೆ. ಹಾಂ ಅವನು ಬರ್ತಾನೆ. ಹ್ಞೂ ಸರಿ ಹೋಗಿ ರೆಡಿ ಆಗು. ಅಲ್ಲಿ ನಿಂಗೆ ಕರಿತಿದ್ಲು, ಅದೇನು ಕೇಳ್ತೀನಿ, ಹೋಗುವಾಗ ಕೀ ಕೊಟ್ಬಿಟ್ಟು ಹೋಗು, ಬೀಗ ಹಾಕೊಂಡು ಹೋಗ್ರಿ. ಹ್ಞೂ ಆಯ್ತು ಅತ್ತೆ. ಪಾಪ ಅತ್ತೆ ಎಷ್ಟು ಒಳ್ಳೆಯವರು. ಅವತ್ತು ನಾನೇ ಏನೇನೋ ಮಾತಾಡ್ಬಿಟ್ಟೆ. ಆನಿವರ್ಸರಿ ದಿನ ಆಸ್ಪತ್ರೆ ಕರ್ಕೊಂಡೋದ್ರು ಅವ್ರ ಅಮ್ಮನ ಅಂತ ನಾನೇ ತಪ್ಪಾಗಿ ಮಾತಾಡ್ಬಿಟ್ಟೆ, ಸಾರಿ ಅತ್ತೆ. ಅವತ್ತೆಲ್ಲೂ ಹೋಗಿಲ್ಲ, ಇವತ್ತಾರು ಹೋಗಿ ಬನ್ನಿ ಅಂತ ಪಾಪ ಒಳ್ಳೆ ಮನಸ್ಸಿಂದ ಹೇಳ್ತಾವ್ರೆ. ತುಂಬಾ ಒಳ್ಳೆಯವರು ಅತ್ತೆ. ನನ್ಗಂತೂ ಒಳ್ಳೆ ಗಂಡ, ಒಳ್ಳೆ ಅತ್ತೆ, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ. ಹ್ಮ್, ಈ ರಾಜೇನು ಇನ್ನೂ ಬರ್ಲೇ ಇಲ್ವಲ್ಲ?
ನಾನು ಬಂದೆ. ಹ್ಯಾಪಿ ಬರ್ಡೇ ರಾಣಿ.
Thanks. ಬೆಳಿಗ್ಗೆ ನಾನು ನೂರು ಸತಿನೇ ಹೇಳಿದ್ಯಾ, ಅದೆಷ್ಟು ಸತಿ ಹೇಳ್ತೀಯ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ. ಸಾಕು ನಡಿ, ಟೈಮ್ ಆಯ್ತು, ದೇವಸ್ಥಾನಕ್ಕೆ ಹೊರಡೋಣ.
ಮ್ವಾ.
ಏಯ್ ಗೂಬೆ, ಯಾರು ನೋಡಿದ್ರೆ?
ನೋಡ್ಲಿ ಬಿಡು, ನನ್ನ ಹೆಂಡತಿ ತಾನೇ ನಾನು ಮುತ್ತು ಕೊಡ್ತಿರೋದು, ಪಕ್ಕದ ಮನೆಯವ್ರ ಹೆಂಡ್ತಿಗ.
ಕತ್ತೆ ಅತ್ತೆ ಇಲ್ಲೇ ಅವರೇ, ಸುಮ್ಮನಿರು. ನಡಿ, ನೀನು ಇನ್ನೂ ಸ್ನಾನ ಮಾಡಿಲ್ಲ, ಈಗ ಸ್ನಾನ ಮಾಡು, ನಾನು ರೆಡಿ ಆಗ್ತೀನಿ. ಬೇಗ ಹೋಗಿ ಬೇಗ ಬರೋಣ.
ಸರಿ ಆಯಿತು. ಹ್ಯಾಪಿ ಬರ್ಡೇ ರಾಣಿ.
ಯಪ್ಪಾ, ಹೇಳಿ ಹೇಳಿ ನನ್ಗೆ ಬೋರ್ ಮಾಡ್ಬಿಡ್ತೀಯ.
<laughs> ಹ್ಯಾಪಿ ಬರ್ಡೇ ರಾಣಿ.
ಏಯ್ ನಡಿಯ ಸುಮ್ಮನೆ, ನಡಿ ನಡಿ, ಬೇಗ ರೆಡಿ ಆಗು.
ಇದಿಲ್ಲಿ ದುಡ್ಡು ಹಿಡ್ದಿದ್ಯಾ?
ಹ್ಞೂ ಅತ್ತೆ ಕೊಟ್ಟಿದ್ದು.
ಏ ಯಾಕೆ ಇಸ್ಕೊಳಕ್ ಹೋದೆ?
ನಾನು ಕೇಳಿದ್ನಾ, ಬರ್ತಡೆ ಅಲ್ವಾ ಆಶೀರ್ವಾದ ಮಾಡಿ ಅತ್ತೆ ಅಂದೆ. ವಿಶ್ ಮಾಡಿಬಿಟ್ಟು ಕಾಸು ಕೊಟ್ರು. ಪ್ರೀತಿಯಿಂದ ಕೊಟ್ಟಿರೋ ಗಿಫ್ಟ್ ಯಾಕೆ ಬೇಡ ಅನ್ಲಿ, ತಗೊಂಡೆ.
ಹೆಂಗೋ ಖರ್ಚಾಯ್ತು ಕೊಡು.
ಆ ನಿನ್ಗೆ ಯಾಕೆ ಕೊಡ್ತಾರೆ, ನಡಿ ಬಾಯಿ ಮುಚ್ಕೊಂಡು. ಮನೆಗೆ ಬಂದು ಏನಾದರೂ ಅಡುಗೆ ಮಾಡೋಣ ಸ್ಪೆಷಲ್ ಆಗಿ.
ಇದ್ದೇ ಇದೆಯಲ್ಲ ರಾಣಿ ಸ್ಪೆಷಲ್ ಚಿಕನ್ ಬಿರಿಯಾನಿ.
<laughs> ನಡಿ.
ಉಫ್, ಶೆಕೆ ಕಣೋ, ಎಷ್ಟೊಂದು ಜನ ರಶ್ ಅಲ್ವಾ?
ಹ್ಞೂ, ಭಾರಿ ರಶ್ಶು.
ಏನಾದರೂ ಜ್ಯೂಸ್ ಗೀಸ್ ಆದ್ರೂ ತಗೊಂಬಾ ತಣ್ಣಗೆ. ಯಪ್ಪ, ಹೊಸಿ ಶೆಕೆನಾ? ಬಿಸಿಲುಗೂ ಅದಕ್ಕೂ ಸಕ್ಕ ಶೆಕೆ.
ಅಲ್ಲಿ ಹೋಗ್ತಾ ಕುಡ್ಕೊಂಡು ಹೋಗೋಣ ನಡಿ.
ಇರು ಸ್ವಲ್ಪ ಹೊತ್ತು ಇಲ್ಲೇ ದೇವಸ್ಥಾನದಲ್ಲಿ ಇದ್ದು ಹೋಗೋಣ.
ಕೇಕ್ ತಗೊಂಡೋಗೋಣ ಬಾ, ಮನೇಲಿ ಕೇಕ್ ಕಟ್ ಮಾಡೋಣ.
ಬೇಡ ಕಣೋ, ಸುಮ್ಮನೆ ಯಾಕೆದೆಲ್ಲ.
ಏನು ನೀನು ಬೇಡ ಅಂತಿದ್ಯಾ? ಏನು ರಾಣಿ ಆಶ್ಚರ್ಯ, ನೀನು ಕೇಕ್ ಕಟ್ ಮಾಡೋದು, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ಇದೆಲ್ಲ ನಿಂಗೆ ತುಂಬ ಇಷ್ಟ ತಾನೆ?
ಇಷ್ಟ ಮೊದಲು ಇಷ್ಟ ಇತ್ತು, ಆದರೆ ಇವಾಗ ಇಷ್ಟ ಇಲ್ಲ.
ಹಾಂ, ಯಾಕೋ?
ಹಾ, ನನಗೂ ಬುದ್ಧಿ ಬಂದಿದೆ, ಇವಾಗ ನಾನು ಚಿಕ್ಕ ಹುಡುಗಿ ಅಲ್ಲ.
ಓಹ್ ಹೌದಾ?
ಹೌದು, ನೀನ್ ಯಾಕೋ ಕುಂಕುಮ ಇಟ್ಕೊಳ್ಳಿಲ್ಲ? ಕುಂಕುಮ ಇಟ್ಕೊಂಡ್ರೆ ಹಂಗೆ ಬಂದೆ.
ಬೇಡಮ್ಮ, ನಂಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ನಿನಗೆ ಗೊತ್ತಲ್ವಾ ಈ ದೇವ್ರಿಗಿವ್ರೆಲ್ಲ ನಾನು ನಂಬಲ್ಲ ಅಂತ. ಏನೋ ನಿನ್ನ ಖುಷಿಗೋಸ್ಕರ ದೇವಸ್ಥಾನಕ್ಕೆ ಬಂದಿದ್ದೀನಿ ನಿನ್ನ ಜೊತೆ ಅಷ್ಟೇ. ನಿಮ್ಮ ಭಕ್ತಿ ನಿಮಗೆ ಇರಲಿ.
ಹ್ಮ್ ಸರಿ ಸರಿ, ಹೊರಡೋಣವಾ?
ಅಷ್ಟೇನಾ?
ಅಷ್ಟೇನಂದ್ರೆ ಇನ್ನೇನು, ಮನೆಗೆ ಹೋಗೋಣ ನಡಿ.
ಏನು ಬಂಗಾರಿ ಇಷ್ಟೊಂದು ಚೇಂಜಸ್ಸು?
ಯಾಕೋ ಹಂಗಂತಿದ್ಯಾ?
ಅವಾಗೆಲ್ಲ ಬರ್ತಡೇ ಬಂತು ಅಂದರೆ ಒಂದು ತಿಂಗಳು ಮುಂಚೆಯಿಂದನೇ ಹೇಳ್ತಿದ್ದೆ, ನನ್ನ ಬರ್ತಡೇ ಏನು ಗಿಫ್ಟ್ ಕೊಡ್ತೀಯಾ ಏನು ಗಿಫ್ಟ್ ಕೊಡ್ತೀಯಾ ಅಂತ. ಇವಾಗ ಬರ್ತಡೇ ದಿನನೂ ಏನೂ ಕೇಳ್ತಿಲ್ಲ. ಏನು ಗಿಫ್ಟ್ ಬೇಡವಾ?
<laughs> ಹೇಳಿಲ್ವಾ ನಾನು ತುಂಬ ಬದಲಾಗಿದ್ದೀನಿ ಅಂತ?
ಆದರೂ ಗಿಫ್ಟ್ ಏನೂ ಕೇಳಲ್ವಾ ನಿನ್ನ ಬರ್ತಡೇ ಅಂತ?
ನನಗೆ ನೀನೇ ಒಂದು ದೊಡ್ಡ ಗಿಫ್ಟು, ಇನ್ಯಾಕೆ ಬೇರೆ ಗಿಫ್ಟು?
ಅಮ್ಮ, ಆಟಕ್ಕೆ ಟಚ್ ಆಗೋಯ್ತು ಕಣೆ.
ಇವಾಗ ನಡೀತೀಯೋ ಹಿಂಗೆ ಬಿಸಿಲಲ್ಲಿ ನಿಲ್ಸ್ಕೊಂಡು ಮಾತಾಡ್ತೀಯೋ?
ಹೋಗೋಣ ಹೋಗೋಣ. ನೀನು ಗಿಫ್ಟ್ ಕೇಳಿಲ್ಲ ಅಂದ್ರು ನನಗಿರೋದು ಒಬ್ಳೇ ಹೆಂಡ್ತಿ. ನನ್ನ ಹೆಂಡ್ತಿ ಬರ್ತಡೆಗೆ ಗಿಫ್ಟ್ ಕೊಡ್ಬಾರ್ದ ನಾನು?
ಗಿಫ್ಟಾ? ಏನು ಗಿಫ್ಟು? ಅಯ್ಯೋ ಅದೆಲ್ಲ ಸುಮ್ಮನೆ ಯಾಕೆ, ನಡಿ.
ತಂದಾಯ್ತು, ನೀನು ಕಣ್ಮುಚ್ಚು.
ರಾಜ್.
ಕಣ್ಮುಚ್ಚು ರಾಣಿ.
ಹ್ಞೂ, ಅದೇನು ಗಿಫ್ಟು ಕೊಡು.
ಕಣ್ಬಿಡು ರಾಣಿ. ನೋಡಿಲಿ, ನಿನಗೋಸ್ಕರ ಗೋಲ್ಡ್ ರಿಂಗ್ ತಂದಿದ್ದೀನಿ.
ಹಾ, ಗೋಲ್ಡ್ ರಿಂಗಾ? ಅಯ್ಯೋ ಯಾಕೋದನ್ನೆಲ್ಲ ತರಕೋದೆ?
ರಾಣಿ, ನನಗೆ ಗೊತ್ತು ನಿನಗೆ ಗೋಲ್ಡ್ ರಿಂಗ್ ಹಾಕೋಬೇಕು ಅಂತ ತುಂಬ ಇಷ್ಟ ಅಲ್ವಾ? ನಮಗೆ ಮನೆ ಕಟ್ಟಿ ಅದಿದು ಸಾಲ ಪ್ರಾಬ್ಲಮ್ಸ್ ಅಂತ ನಿಂಗೆ ಏನು ಕೊಡ್ಸೋಕ್ಕಾಗಿಲ್ಲ. ಇವತ್ತು ನಿನ್ನ ಬರ್ತಡೇ ಅಲ್ವಾ, ಅದಕ್ಕೆ ನಿಂಗೆ ತುಂಬ ಇಷ್ಟ ಅಂತ ಗೋಲ್ಡ್ ರಿಂಗ್ ತಂದಿದ್ದೀನಿ. ನಾನೇ ನಿಂಗೆ ತೋರಿಸ್ತೀನಿ.
ಅಯ್ಯೋ ಯಾಕೋ ಇದೆಲ್ಲ, ಇಷ್ಟೊಂದು ದುಡ್ಡೆಲ್ಲ ಎಲ್ಲಿಂದ ಬಂತು?
ಅಯ್ಯೋ, ಅದೆಲ್ಲ ಕೇಳಬಾರ್ದು. ಗಿಫ್ಟು ಅಂದಮೇಲೆ ಸುಮ್ಮನೆ ತಗೋಬೇಕು ಹೊರತು ಬೇರೆ ಏನೂ ಕೇಳಬಾರ್ದು, ಓಕೆನಾ? ಕೊಡು ಕೈ.
ಹ್ಞೂ, ತುಂಬ thanks ಕಣೋ. ನಂಗೆ ಆಸೆ ಇತ್ತು, ಆದರೆ ಹೆಂಗೆ ಹೇಳೋದು, ಸುಮ್ಮನೆ ಅದೇ ಪ್ರಾಬ್ಲಮ್ ನೋಡ್ತಾ ನೋಡ್ತಾ ಏನು ಹೇಳೋದು ಅಂತ.
ನನಗೆ ಗೊತ್ತು ಕಣೆ, ನಿನ್ನ ಮನಸ್ಸಲ್ಲಿ ಏನು ಅನ್ಕೋತೀಯ ನಂಗೆ ಗೊತ್ತಾಗುತ್ತೆ, ಅದಕ್ಕೆ ತಂದಿದ್ದೀನಿ. ಖುಷಿನಾ?
ಓ ತುಂಬ ಖುಷಿ ಆಯಿತು. ಇವನು ರಾಜ್ ಅಲ್ವಾ? ಹೋಗಿ ಮಾತಾಡ್ಸೋಣ. ಹಾಯ್ ರಾಜ್, ಹೇಗಿದ್ಯೋ?
ನೀವು?
ಏ ಯಾಕೋ ನೆನಪಿಲ್ವಾ? ನಾನು ಸ್ಮಿತಾ. ನೋಡ್ದ್ಯಾ, ನನ್ನೇ ಮರ್ತೋಗಿದ್ಯಾ?
ಹೋ ಸ್ಮಿತಾ, ನೀನಾ? ಹೇಗಿದ್ಯಾ?
ಹಾ ಚೆನ್ನಾಗಿದ್ದೀನಿ. ಏನೋ ಇಲ್ಲಿ?
ನಮ್ಮೂರಿಲ್ಲೇ ಪಕ್ಕದಲ್ಲಿ ತಾನೆ, ನೀನೇನಿಲ್ಲಿ?
ದೇವಸ್ಥಾನಕ್ಕೆ ಬಂದಿದ್ದು.
ಓ ಹೌದಾ? ಇವಳು ನನ್ನ ವೈಫ್ ರಾಣಿ.
ಓ ಮದ್ವೆ ಬೇರೆ ಆಗೋಯ್ತಾ? ಹಾಯ್ ರಾಣಿ ಅವರೇ. Hi. Wow, you are so beautiful. ನೀವು ನೋಡಿದ್ರೆ ಇಷ್ಟು ಚೆನ್ನಾಗಿದ್ದೀರಾ. ಹೋಗಿ ಹೋಗಿ ನನ್ನ ಮಗನ ಯಾಕೆ ಲವ್ ಮಾಡಿದ್ರಿ? <laughs>
ಸ್ಮಿತಾ, ನಮ್ಮದು ಲವ್ ಮ್ಯಾರೇಜ್ ಗೊತ್ತಾ?
ಹಾ, ಲವ್ ಮ್ಯಾರೇಜ್ ಬೇರೆನಾ? ಏನ್ ರಾಣಿ ಅವರೇ, ನಿಮ್ಗಿರೋ ಬ್ಯೂಟಿಗೆ ಎಂತ ಹುಡುಗರು ಬೀಳ್ತಿದ್ರು. ಹೋಗಿ ಹೋಗಿ ಈ ನನ್ನ ಮಗನಿಗೆ ಬಿದ್ದಿದ್ದೀರಲ್ಲ. ಇರ್ಲಿ ಬಿಡಿ, ತುಂಬಾ ಲಕ್ಕಿ ಫೆಲೋ ಅನ್ಸುತ್ತೆ ಅವನು. ಅದು ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ. ಈ ಕೋತಿ ನನ್ನ ಮಗನ ಹೆಂಗ್ ಒಪ್ಕೊಂಡ್ರೋ ಏನೋ.
ಸ್ಮಿತಾ, ಸುಮ್ಮನೆ ಇರು, ಆಯಿತು.
ಏನು ಗೊತ್ತಾ ರಾಣಿಯವರೇ, ನಿಮ್ಗೆ ಇನ್ನೊಂದು ಸೀಕ್ರೆಟ್ ಇಲ್ಲ. ನನ್ನ ಮಗ ಹೈಸ್ಕೂಲಲ್ಲೇ ನನಗೆ ಪ್ರಪೋಸ್ ಮಾಡಿದ. ಓ ಹೌದಾ? ನಾನೇ ಚೆನ್ನಾಗಿಲ್ಲ <laughs> ಅಂತದ್ರಲ್ಲಿ ನಾನೇ ಅವನ್ನ ರಿಜೆಕ್ಟ್ ಮಾಡಿದೆ, ನೀವು ಹೆಂಗೆ ಒಪ್ಕೊಂಡ್ರಿ ಅಂತ ಡೌಟ್. ಇನ್ನೇನು ಮಾಡೋದು, ಹೆಂಗೋ ಲವ್ ಆಯ್ತು ಬಿಡಿ. ಓಕೆ ಓಕೆ, ಆದ್ರೂ ನಿಮ್ ಜೋಡಿ ಕ್ಯೂಟ್ ಆಗಿದೆ. ಹಾ, ಇನ್ನೊಂದು ವಿಷಯ ರಾಜ್, ಇನ್ನೊಂದು ಹದಿನೈದು ದಿನದಲ್ಲಿ ನನ್ನ ಮದುವೆ ಇದೆ ಕಣೋ, ಮೈಸೂರಲ್ಲಿ.
ಓ ಹೌದಾ, ಮದುವೆ ಫಿಕ್ಸ್ ಆಯ್ತಾ?
ಇನ್ನೊಂದು ಹದಿನೈದು ದಿನ ಇದೆ ಅಷ್ಟೇ. ನಾನು ನಮ್ಮ ಹುಡುಗ ದೇವಸ್ಥಾನಕ್ಕೆ ಬಂದಿದ್ವಿ. ಬರೀ ದೇವಸ್ಥಾನಕ್ಕಲ್ವಾ ಅಂತ ಇನ್ವಿಟೇಷನ್ ಕಾರ್ಡ್ ಏನೂ ತಂದಿಲ್ಲ. ಸಾರಿ, ನಿಂಗೆ ವಾಟ್ಸಪ್ ಮಾಡ್ತೀನಿ ಇನ್ವಿಟೇಷನ್ ಕಾರ್ಡ್ನ. ನೀವಿಬ್ರು ಮದುವೆಗೆ ತಪ್ಪದೆ ಬರಬೇಕು. ಸರಿ, ಖಂಡಿತ ಬರ್ತೀವಿ.
ಹಾಂ ಸರಿ ಆಯಿತು. ಎಲ್ಲಿ ನಿಮ್ಮ ಹುಡುಗ?
ಅವನೆಲ್ಲ ಆ ಕಡೆ ಹೋದ. ಸರಿ, ನಾವು ಊರಿಗೆ ಹೋಗೋದು ತುಂಬ ಲೇಟ್ ಆಗುತ್ತೆ. ಸಿಗೋಣ, ಮದುವೆಗೆ ಮಿಸ್ ಮಾಡಬಾರ್ದು ಇಬ್ರು, ಬರಲೇಬೇಕು, ಓಕೆನಾ?
ಸರಿ ಸರಿ ಆಯಿತು.
ಓಕೆ ಬಾಯ್ ಕಣೋ. ರಾಣಿ ಅವರೇ ಬಾಯ್, ಮದ್ವೆಗೆ ಬನ್ನಿ. ಹಾಂ ಸರಿ ಆಯಿತು, ಓಕೆ ಬಾಯ್. ಏನು ನೀನು ಎಕ್ಸ್ ಅವಳು?
ಏ ಸುಮ್ಮನಿರು ರಾಣಿ.
ಏ ಸುಳ್ಳು ಹೇಳ್ಬೇಡ, ನೀನು ಪ್ರಪೋಸ್ ಮಾಡಿದ್ಯಂತೆ.
ಅಯ್ಯೋ ಅದು ಸ್ಕೂಲಲ್ಲಿ ಬಿಡು.
ನಿನ್ನ ಮೂತಿಗೆ ಯಾರು ಬೀಳ್ತಾರೆ, ನಾನೇನೋ ಬಿದ್ದಿದ್ದೀನಿ ಅಂದ್ರೆ. ಸರಿ ಟೈಮ್ ಆಯ್ತು, ಹೊರಡೋಣ. ಅತ್ತೆ ಪಾಪ ಒಬ್ರೇ ಅವರೇ. ಲೋ, ಏನು ಯೋಚನೆ ಮಾಡ್ತಿದ್ಯಾ? ಎಲ್ಲಿ ಕಳ್ದೋಗಿದ್ಯಾ? ನೀನು ಹಳೆ ಹುಡುಗಿ ಬಂದಿದ್ಲು ಅಂತ ಕಳ್ದೋಗಿದ್ಯಾ?
ಏ ಚೇಚೆ, ಹಂಗೇನಿಲ್ಲ. ಇಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿ ಹೆಂಡತಿ ಆಗಿದ್ಮೇಲೆ ಬೇರೆಯವ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡಲಿ? ನೀನೇ ಪರಮ ಸುಂದರಿ.
ಹ್ಞೂ ಸಾಕು ಸಾಕು, ಇಷ್ಟು ದಿನ ಎಲ್ಲರದು ಇವತ್ತು ಹೇಳ್ತಿದ್ಯಾ.
ಇವತ್ತು ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ಯಾ ಅದಕ್ಕೆ.
ಹಿಂಗೆ ನಿಂತಿರು, ನಾನು ಜ್ಯೂಸ್ ಕೇಳ್ದೆ ಕೊಡ್ಸಿದ್ಯಾ ನೀನು? ಬಿಸಿಲು, ನಡಿ ಮೊದಲು.
ಸರಿ ಸರಿ ನಡಿ ಹೊರಡೋಣ.
ಹಾಯ್, ಇವತ್ತು ನಾನು ಈ ಬರ್ತಡೇ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೂ ಕೆಲವ್ರಿಗೆ ಹಾಯ್ ಹೇಳೋಣ. ಒಬ್ರು ಬರ್ತಡೇ ಇದೆ, ಅವ್ರಿಗೆ ವಿಶ್ ಮಾಡೋಣ. ಕವಿತಾ ಅವರೇ ಹಾಯ್, ಹೇಗಿದ್ದೀರಾ? ನಿಮ್ಮ ಹಸ್ಬೆಂಡ್ ದಾನೇಶ್ ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಳ್ಳೇದಾಗ್ಲಿ, ದೇವರು ಒಳ್ಳೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ನೂರಾರು ಕಾಲ ಖುಷಿ ಖುಷಿಯಿಂದ ಬಾಳಿ. Once again happy birthday Danesh. Thanks Kavitha ಅವರೇ ಕಮೆಂಟ್ ಮಾಡಿದ್ದಕ್ಕೆ. ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಕಬ್ಬಳ್ಳಿಯಿಂದ ಧ್ರುವಂತ್. ಹಾಯ್ ಧ್ರುವಂತ್ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ತುಮಕೂರಿಂದ ಜಯಲಕ್ಷ್ಮಿ. ಹಾಯ್ ಜಯಲಕ್ಷ್ಮಿ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ ಜಯಲಕ್ಷ್ಮಿ ಅವರೇ, ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ಮತ್ತೆ ಬಜಗುರುಯಿಂದ ಸುಧಾ. ಹಾಯ್ ಸುಧಾ ಅವರೇ, ಹೇಗಿದ್ದೀರಾ? Thanks comment ಮಾಡಿದ್ದಕ್ಕೆ. ಸುಧಾ ಅವರೇ, ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಉಡುಪಿಯಿಂದ ಪ್ರಮೀಳಾ. ಹಾಯ್ ಪ್ರಮೀಳಾ ಅವರೇ, ಹೇಗಿದ್ದೀರಾ? ಪ್ರಮೀಳಾ ಅವರೇ, ನಿಮಗೆ ಮತ್ತೆ ನಿಮ್ಮ ಹಸ್ಬೆಂಡ್ ಲೋಕೇಶ್ ಅವ್ರಿಗೆ ಮತ್ತೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ತುಂಬ thanks comment ಮಾಡಿದ್ದಕ್ಕೆ. ಮೊದಲು ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಮಾಡ್ತಿದ್ರಿ, ಇವಾಗ ಕಮೆಂಟ್ ಮಾಡೋದೇ ಕಮ್ಮಿ ಆಗ್ಬಿಟ್ಟಿದೆ ನೀವು. ತುಂಬ thanks support ಮಾಡ್ತಿರೋದಕ್ಕೆ. ವೀಡಿಯೋಸ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡ್ತೀರಾ, ಚೆನ್ನಾಗಿಲ್ಲ ಅಂದರೆ ಅದನ್ನು ಹೇಳ್ತೀರಾ. ತುಂಬ ಖುಷಿ ಆಯಿತು ನಿಮ್ಮಿಂದ. ನನ್ನ ವೀಡಿಯೋಸ್ ಏನಾದ್ರು ತಪ್ಪು ಮಾಡಿದರೆ ಅಥವಾ ಏನಾದ್ರು ಮಿಸ್ಟೇಕ್ ಹಾಕಿದ್ರೆ ತಿದ್ಕೊಂಡಿದ್ದೀನಿ, ಪಾಸಿಟಿವ್ ನೆಗೆಟಿವ್ ಎರಡನ್ನೂ ತಗೊಂಡಿದ್ದೀನಿ. ತುಂಬ thanks comment ಮಾಡಿದ್ದಕ್ಕೆ. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಗಂಗೂರಿಂದ ಅಮೃತ. ಹಾಯ್ ಅಮೃತ, ಆನಂದ, ಯಶೋಧ, ರಾಜಯ್ಯ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಹಾಯ್. Thanks comment ಮಾಡಿದ್ದಕ್ಕೆ. ನೆಕ್ಸ್ಟು ರಾಯ್ಬಾಗಿಂದ ಜ್ಯೋತಿ ಮನೋಹರ್. ಹಾಯ್ ಜ್ಯೋತಿ ಮನೋಹರ್ ಅವರೇ, ಹೇಗಿದ್ದೀರಾ? ಬಂಗಾರಿ ಹತ್ರ ಹಾಯ್ ಹೇಳ್ಸಿ ಅಂತ ಹೇಳಿದ್ದೀರಾ, ನಾನೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂಗಾರಿ ವಿಡಿಯೋ ಬಂದಾಗ ಅವಳು ಹೇಳ್ತಾಳೆ ಬಿಡಿ, ಓಕೆನಾ? Thanks comment ಮಾಡಿದ್ದಕ್ಕೆ.
ನೆಕ್ಸ್ಟು ನೇತ್ರ ಸ್ವಾಮಿ ನಲ್ಲೂರಿಂದ. ಹಾಯ್ ನೇತ್ರ ಸ್ವಾಮಿ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನಿಮ್ಮೆಲ್ರಿಗೂ ಕಮೆಂಟ್ ಮಾಡಿದ್ದಕ್ಕೆ ತುಂಬ ತುಂಬ thanks. ಯಾರ ಹೆಸರಾದ್ರೂ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಯ್ ಹೇಳ್ತೀನಿ. ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಲ್ಲ, ಇನ್ನೂ ಒಂದು ವಿಡಿಯೋ ಇದೆ ಇವತ್ತಿಗೆ, ಆ ವಿಡಿಯೋದಲ್ಲಿ ಹೇಳ್ತೀನಿ. ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ, ಯಾರು ಬೇಜಾರು ಮಾಡ್ಕೋಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಬಾಯ್.